ನಾವು ಹಬ್ಬಕ್ಕೆ ನಮ್ಮ ಊರಿಗೆ ಹೋದಾಗ ಏನೆಲ್ಲ ಮಾಡಿದ್ವಿ ಅಂತ ಸಂಪೂರ್ಣವಾದ ಮಾಹಿತಿನ ನಿಮ್ಮ ಜೊತೆ ನಾನು ಹಂಚ್ಕೊತಾ ಇದ್ದೀನಿ. ಬನ್ನಿ, sudha's recipe creationsಗೆ ಸ್ವಾಗತ.
ನಾವು ಪಂಚಮಿ ಹಬ್ಬಕ್ಕೆ ನಮ್ಮೂರಿಗೆ ಅಂತ ಹೊರಟ್ವಿ. ಪಂ ಅವತ್ತು ಇಪ್ಪತ್ತೇಳನೇ ತಾರೀಕು ಭಾನುವಾರ ಇತ್ತು. ಅವತ್ತು ನಾವೆಲ್ಲ ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಮಧ್ಯಾಹ್ನ ರೊಟ್ಟಿ ಹಬ್ಬ ಇತ್ತು ಅವತ್ತು. ಅವತ್ತೇ ಹೊರಟ್ವಿ ನಾವು ನಮ್ಮೂರಿಗೆ. ನಮ್ಮೂರಂತೂ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದರೂ ಗ್ರೀನ್, ಎಲ್ಲಿ ನೋಡಿದರೂ ಹಸಿರು ಹಸಿರಾಗಿರುವಂಥ ತೋಟಗಳು, ಗಿಡ ಮರಗಳನ್ನ ಕಾಣ್ಬೋದು. ಚಿಕ್ಕ ಗ್ರಾಮ ಆದರೂ ಕೂಡ ಒಂದು ಒಳ್ಳೆ ಮಾದರಿ ಗ್ರಾಮ ಅಂತಲೇ ಹೇಳ್ಬೋದು. ಅಷ್ಟು ಅಂಥ ಒಳ್ಳೆ ಗ್ರಾಮ ನಮ್ಮೂರು. ಅದ್ರ ಬಗ್ಗೆ ಒಂದು ಮುಂದಿನ ದಿನಗಳಲ್ಲಿ ವೀಡಿಯೋನ ನಾನು ಮಾಡ್ತೀನಿ. ಇಷ್ಟೆಲ್ಲ ಅನುಕೂಲತೆ ಇದೆ, ಏನೆಲ್ಲ ಇದೆ ನಮ್ಮೂರಲ್ಲಿ ಅಂತ. ಇದಕ್ಕೆ ಕಾರಣ ನಮ್ಮೂರಲ್ಲಿರೋ ಊರಲ್ಲಿರುವಂಥ ತುಂಗಭದ್ರಾ ನೀರಿನ ನೀರನ್ನು ನಾವು ನೋಡ್ಬೋದು. ತುಂಗಭದ್ರಾ ನೀರು ಯಾವ ರೀತಿ ಇದೆ ಅಂದರೆ ಒಂದು ದ್ವೀಪದ ಥರ ಸೃಷ್ಟಿಯಾಗಿದೆ ನಮ್ಮೂರು. ಸುತ್ತ ನೀರು, ಒಂದು ಕಡೆ ಮಾತ್ರ ನಮ್ಮೂರಿದೆ. ಅಷ್ಟು ಸುಂದರವಾಗಿರುವಂಥ ಗ್ರಾಮ. ನಮ್ಮ ಅಣ್ಣನ ಕಾರಲ್ಲಿ ನಾವು ಹೊರಟ್ವಿ, ನಮ್ಮ ದೊಡ್ಡಪ್ಪನ ಮಗ. ನಮ್ಮ ಧನುಷ್ಗಂತೂ ತುಂಬಾ ಖುಷಿ ಆ ಊರಿಗೆ ಹೋಗ್ಬೇಕಂದ್ರೆ, ನಮಗೂ ಕೂಡ. ನೋಡಿ ಎಷ್ಟು ಗ್ರೀನಾಗಿದೆ ಅಂದರೆ ಎಲ್ಲಿ ನೋಡಿದರೂ ಹಸಿರು, ಅಷ್ಟೇ ಚೆನ್ನಾಗಿ ಬೆಳೀತಾರೆ ಅಲ್ಲೆಲ್ಲ ರೈತರು, ಊರಿನ ಜನತೆ. ಒಂದು ಮಾದರಿ ಗ್ರಾಮ ಅದು. ಅಲ್ಲಿ ಏನಿಲ್ಲ ಅಂತಲೂ ಅನ್ನೋಂಗಿಲ್ಲ. ಹಾಸ್ಟೆಲ್ ಇರ್ಬೋದು, ಸ್ಕೂಲು, ಕಾಲೇಜು, ಲೈಬ್ರರಿ ಎಲ್ಲ ಇದೆ ನಮ್ಮೂರಲ್ಲಿ. ನೋಡಿ, ಇನ್ನೇನು ಊರು ಬಂತು ಹತ್ರ, ಮನೆಯೂ ಬರ್ತಾ ಇದೆ ನಮ್ಮದು. ಇದನ್ನ ನೋಡಿದರೆ ಹಳ್ಳಿ ಊರು ಅನಿಸೋದೇ ಇಲ್ಲ, ಅಷ್ಟು ಸುಂದರವಾಗಿರುವಂಥ ಊರು. ಈಗ ನಮ್ಮ ತಂದೆ ಕಾಯ್ತಾಯಿದ್ರು ನಮ್ಮನ್ನೇ, ಯಾಕೆ ಲೇಟಾಗಿ ಬಂದ್ರಿ ಅಂತ ಕೇಳ್ತಾ ಇದ್ದಾರೆ ಅವರು. ನಮ್ಮಮ್ಮ ಎಲ್ಲ ರೊಟ್ಟಿ ಹಬ್ಬಕ್ಕೆ ಎಲ್ಲ ಊಟನೂ ರೆಡಿ ಮಾಡಿಟ್ಟಿದ್ರು. ಹೋದ ತಕ್ಷಣವೇ ಮುಖ ತೊಳೆದ್ಬಿಟ್ಟು ಊಟಕ್ಕೆ ಕೂತ್ಕೊಂಡ್ವಿ. ಉಂಡೆ ಕೂಡ ರೆಡಿ ಮಾಡಿಟ್ಟಿದ್ರು ಹಬ್ಬಕ್ಕೆ ಅಂತ. ನಮ್ಮ ತಮ್ಮ, ತಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದರು. ಅವ್ರ ಜೊತೆ ಎಲ್ಲ ಅವತ್ತಿನ ದಿನಾನ ಕಳೆದ್ವಿ ನಾವು ಭಾನುವಾರ. ನೆಕ್ಸ್ಟ್ ಡೇ ಅಮ್ಮ ವಡ ಮಾಡೋದಕ್ಕೆ ಬೇಳೆನ ನೆನೆಸಿದ್ರು. ಬೆಳಗ್ಗೆ ಎದ್ದು ನೋಡಿದರೆ ಅಲ್ಲೇ ರಂಗೋಲಿ ಎಲ್ಲ ರೆಡಿ ಆಗಿತ್ತು ಹೊರಗಡೆ. ನಾನು ಒಳಗಡೆ ಏನಿತ್ತು ಅದನ್ನು ಹೆಲ್ಪ್ ಮಾಡಿದೆ ಅಮ್ಮಂಗೆ. ಹಾಗೆ ನಮ್ಮ ಮನೇನ ಒಂದು ರೌಂಡು ತೋರಿಸ್ತೀನಿ ಅಂತೇಳಿ ಧನುಷ್ ತೋರಿಸ್ತಾ ಇದ್ದ ನೋಡಿ.
ಚಿಕ್ಕ ಮನೆ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅನುಕೂಲ ತುಂಬ ಅನುಕೂಲನೇ ಇದೆ ಈ ಮನೆ. ಅಪ್ಪ ಅಮ್ಮ ಇಬ್ಬರೇ ಇರೋದ್ರಿಂದ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕಟ್ಸ್ಕೊಂಡಿದ್ದಾರೆ ಅವರು. ಮೇಲ್ಗಡೆ ಯಾರಾದರೂ ಬಂದರೆ ಒಂದು ರೂಮ್ನ ಮಾಡಿದ್ದಾರೆ. ನಮ್ಮ ಮನೆಗೆ ಹೋಗ್ತಿದ್ದಂಗೆ ನಮಗೆ ತುಂಬಾ ಖುಷಿ ಅನಿಸುತ್ತೆ. ಅಲ್ಲಿಂದ ಬರಬೇಕಾದ್ರೆ ಅಷ್ಟೇ ಬೇಜಾರಾಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಇದು ಬೆಳಿಗ್ಗೆ ನಾವು ನೆಕ್ಸ್ಟ್ ಡೇ ಹೋಗಿ ಹೋಗಿ ತಿರುಗಿ ದಿನ ಇದು ಸೋಮವಾರ ಹಬ್ಬ ಇತ್ತು. ಅಮ್ಮ ಅಲ್ಲೇ ಬೆಳಗ್ಗೆನೇ ಎದ್ಬಿಟ್ಟು ಅವರೆಲ್ಲ ಮೆಷಿನ್ಗೆ ಬಟ್ಟೆ ಹಾಕ್ತಿದ್ದಾರೆ ಈಗ. ಎಲ್ಲ ಫೋಟೋಸ್ನೆಲ್ಲ ತೋರಿಸ್ತಾ ಇದ್ದಾನೆ ಧನುಷು. ಅಮ್ಮ ಬಟ್ಟೆನ ಹಾಕ್ತಾಯಿದ್ರು ಮಷಿನ್ಗೆ. ನಾನು ಒಳಗಡೆ ಏನು ಮಾಡಬೇಕೋ ಅದನ್ನೆಲ್ಲ ಮಾಡ್ತಾಯಿದ್ದೆ. ಹಬ್ಬಕ್ಕೆ ಹೋದಾಗೆಲ್ಲ ಒಂದು ಸಂಭ್ರಮ, ಖುಷಿ. ನಾನು ಮೊದಲಿನ ಮೊದಲಿಗೆಲ್ಲ ವೀಡಿಯೋ ಹಾಕಿದರೆ ತುಂಬ ಚೆನ್ನಾಗಿರ್ತಿತ್ತು. ಇತ್ತೀಚೆ ಈಗ ನಾನು ಈ ರೀತಿ ವೀಡಿಯೋಸ್ನ ಹಾಕ್ತಾ ಇರೋದ್ರಿಂದ ಸುಮ್ಮನೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಅವ್ರದ್ದು ಅಡುಗೆ ಮನೆ ಇದು ನೋಡಿ, ಎಲ್ಲ ರೆಡಿ ಮಾಡಿದ್ದಾರೆ ಅಮ್ಮ ಎಲ್ಲ ಬೆಳಗ್ಗೆನೇ. ನಮ್ಮೂರಿನ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮೂರು ತುಂಬ ಸುಂದರವಾಗಿದೆ ಅಂತ. ಆ ಊರಿನ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಒಂದು ಎಲ್ಲ ಅದರಲ್ಲಿ ಆ ಊರಲ್ಲಿ ಏನೇನಿದೆಯೋ ಪ್ರತಿಯೊಂದನ್ನು ತೋರಿಸುವಂಥ ಕೆಲಸನ ನಾನು ಮಾಡ್ತೀನಿ. ತುಂಬ ಇಷ್ಟ ನಮ್ಮೂರಂದರೆ ನಮಗೆ. ಅವ್ರವ್ರ ಊರಂದರೆ ಎಲ್ರಿಗೂ ಅಷ್ಟೇ ಅಲ್ವಾ. ನಮ್ಮ ಮನೆಯವರು ಬೆಳಗ್ಗೆ ಬಂದಿದ್ದರು, ನಮ್ಮ ತಂದೆ ಜೊತೆ ಮಾತಾಡ್ಕೊಂತ ಕೂತ್ಕೊಂಡಿದ್ದಾರೆ ಈಗ. ನಮ್ಮ ತಮ್ಮ ಮಗಳಿಗೆ ಮೇಕಪ್ ಮಾಡ್ತಾಯಿದ್ದಾನೆ ನೋಡಿ. ಧನುಷ್ ಅದು ಬೇಡ ಇದನ್ನು ಹಚ್ಚು ಅಂತ ಹೇಳ್ತಾ ಇದ್ದಾನೆ ಅವ್ರ ಮಾಮನಿಗೆ. ಅಮ್ಮ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದ್ರು. ಒಂದು ನಿಮಿಷನೂ ಕೊಡೋದಿಲ್ಲ ನಮ್ಮ ತಾಯಿ. ಎಲ್ಲ ಟೈಮಲ್ಲಿ ಕೂಡ ಅವ್ರು ಓಡಾಡ್ಕೊಂಡೇ ಕೆಲಸ ಮಾಡೋದು, ಅಷ್ಟೇ ಆ್ಯಕ್ಟಿವ್ ಆಗಿರ್ತಾರೆ. ನಮ್ಮ ತಂದೆ ಸ್ವಲ್ಪ ಬಿದ್ದುಬಿಟ್ಟು ಅವ್ರ ಕಾಲನ್ನ ಸ್ವಲ್ಪ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾರೆ. ಅದು ಸ್ವಲ್ಪ ನಮ್ಮ ಮನೇಲಿ ಎಲ್ರಿಗೂ ಬೇಜಾರಿರುವಂಥ ವಿಷಯ. ತುಂಬ ಗಟ್ಟಿ ಇದ್ದರು ಅವರು, ವ್ಯವಸಾಯ ಮಾಡ್ತಾಯಿದ್ರು ಫಸ್ಟಿಗೆಲ್ಲ ತುಂಬ ಗಟ್ಟಿ, ಎಷ್ಟು ಚೆನ್ನಾಗಿ ಬೆಳೀತಾಯಿದ್ರು ಅಂದರೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಈಗ ಅವರು ಆ ರೀತಿ ಕೂತ್ಕೊಂಡಿರೋದು ನಮಗೆಲ್ಲ ಬೇಜಾರು ತರುವಂಥ ವಿಷಯ.
ಒಂದೇ ವರ್ಷದಲ್ಲಿ ಅವ್ರಿಗೆ ಆ ರೀತಿ ಆಗೋಯಿತು. ಇದು ಮೇಲ್ಗಡೆ ರೂಮ್, ಇದು ತೋರಿಸ್ತಾ ಇದ್ದಾನೆ ಧನುಷು. ಎಲ್ಲರದು ಸ್ನಾನ ಆಯಿತು, ಇನ್ನೇನು ಪೂಜೆಗೆ ಅಂತ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪೂಜೆ ಮಾಡ್ತಾಯಿದ್ದಾರೆ ಅವರು. ಅಮ್ಮ ಹೊಸ ಮನೆಗೆ ಹೋದರೂ ಕೂಡ ಯಾವುದೇ ಹಳೆ ದೇವ್ರ ಫೋಟೋನ ತೆಗ್ದಿಲ್ಲ ಅವರು. ಯಾವುದೂ ಚೇಂಜ್ ಮಾಡಲ್ಲ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮುಗಿಸಿದ್ರು, ಶಿವ ಪೂಜೆ ಮಾಡ್ಕೊತಿದ್ರು ಅವ್ರು, ಡೈಲಿ ಮಾಡ್ತಾರೆ ಅವರು. ಅಮ್ಮ ಎಲ್ಲ ಕೆಲಸದ ಮಧ್ಯನೂ ಬೆಳಗ್ಗೆ ಒಂದು ತಾಸು, ಸಾಯಂಕಾಲ ಅವ್ರಿಗೆ ಯಾವಾಗ ಮ ಧ್ಯಾನ ಮಾಡ್ಬೇಕನ್ಸುತ್ತೋ ಆ ಟೈಮಲ್ಲೆಲ್ಲ ಅವ್ರು ಧ್ಯಾನ ಮಾಡ್ತಾರೆ. ಅದೇ ನನ್ನ ಆರೋಗ್ಯಕ್ಕೆ ಕಾರಣ, ನಾನು ಚೆನ್ನಾಗಿರೋದಕ್ಕೆ ಕಾರಣನೇ ನಾನು ಧ್ಯಾನ ಮಾಡೋದು ಅಂತ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮೂರಲ್ಲಿ ಎಲ್ಲರೂ ಕೂಡ ಧ್ಯಾನಕ್ಕೆ ಒಲವನ್ನು ತೋರಿಸ್ತಾ ಇದ್ದಾರೆ. ಅಲ್ಲಿ ಧ್ಯಾನದ ಪಿರಾಮಿಡ್ ಸಹ ಮಾಡಿದ್ದಾರೆ. ನನ್ನ ವೀಡಿಯೋದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲನೂ ತೋರಿಸ್ತೀನಿ ನಾನು. ಅಮ್ಮ ಎಲ್ಲ ಪೂಜೆ ಮುಗಿಸ್ಬಿಟ್ಟು ಅವರೇನೋ ಮಾಡ್ತಾಯಿದ್ದಾರೆ ಕಿಚನಲ್ಲಿ. ಮೊಮ್ಮಕ್ಕಳೇನೋ ಕೇಳ್ತಾಯಿದ್ದಾರೆ ಅವ್ರನ್ನ. ಇವರಿಬ್ಬರು ನಮ್ಮ ತಮ್ಮನ ಮಕ್ಕಳು. ಸೌಜನ್ಯ ತೋರಿಸ್ಬೇಡಿ, ನಾ ಇನ್ನೂ ಸ್ನಾನ ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ ನೋಡಿ. ಅಮ್ಮ ವಡ ರೆಡಿ ಮಾಡಿದರು. ಬೆಳಗ್ಗೆ ನಾ ನಾಗರ ಪಂಚಮಿ ದಿನ ಅವರು ಚೌತಿ ದಿನ ಹಾಲು ಹಾಕ್ತಾರೆ. ಆ ಟೈಮಲ್ಲಿ ಇದನ್ನೆಲ್ಲ ರೆಡಿ ಮಾಡ್ಕೊತಾರೆ ಅವರು. ಪಂಚಮಿ ದಿನ ಯಾವುದನ್ನು ಕರೆಯೋದಿಲ್ಲ ನೋಡಿ, ಅದಕ್ಕೋಸ್ಕರ ಅವರು ಚೌತಿ ದಿನವೇ ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ತಂದೆ ಅವರು ಅಣ್ಣನ ಮನೆ ನೋಡಬೇಕು ಅಂತಿದ್ರು. ಅವರ ಅಣ್ಣ ಪಕ್ಕಕ್ಕೆ ಇದ್ದಾರೆ ಅವರು. ಅವರು ಮನೆನ ಕಟ್ಟಿಸ್ತಿದ್ದಾರೆ. ಅದನ್ನೆಲ್ಲ ಕಿತ್ತಿರೋದನ್ನು ನೋಡಿ ನಾನು ಅದನ್ನು ನೋಡಬೇಕು, ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ರು. ಸ್ವಲ್ಪ ಅವರು ಕೆಲಸ ಅವ್ರು ಮಾಡ್ಕೊತಾರೆ, ಆದರೆ ಎದ್ದು ಓಡಾಡೋದಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಯಾಕಂದರೆ ಭಯ ಪಟ್ಬಿಟ್ಟಿದ್ದಾರೆ ಅವ್ರು, ಬಿದ್ದಾಗ ತುಂಬಾ ಭಯ ಪಟ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ರೀತಿಯಾಗಿದೆ ನೋಡಿ. ವೀಲ್ ಚೇರಲ್ಲಿ ಹೋಗಿ ನಮ್ಮ ಧನುಷ್ ಎಲ್ಲ ತೋರಿಸ್ಕೊಂಬಂದ. ಈಗ ರೆಸ್ಟ್ ತಗೊತಿದ್ದಾರೆ, ಹಂಗೆ ಟಿಫನ್ ಮಾಡಿಬಿಟ್ಟು ಎಲ್ಲ ರೆಸ್ಟ್ ತಗೊತಿದ್ದಾರೆ. ಇದೆಲ್ಲ ನೆಕ್ಸ್ಟ್ ಡೇ ಮತ್ತೆ ಪಂಚಮಿ ದಿನ ಇಪ್ಪತ್ತೊಂಬತ್ತನೇ ತಾರೀಕಿದ್ದು. ಅವತ್ತು ಕೂಡ ಎಲ್ಲ ಪೂಜೆ ಮುಗಿಸಿದ್ರು. ನಾನು ಶಿವ ಪೂಜೆ ಮಾಡ್ಕೊತಾ ಇದ್ದೀನಿ.
ನಾನು ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಅಭ್ಯಾಸನ ಮಾಡ್ಕೊಂಡಿದ್ದೀನಿ ಅಮ್ಮನ ನೋಡಿ. ಅಂದರೆ ನಮ್ಮ ಮನೇಲಿ ಎಲ್ಲರೂ ಮಾಡ್ಕೊತಾರೆ, ನಮ್ಮ ಅಜ್ಜಿ ಅಮ್ಮ ಎಲ್ಲರೂ ಮಾಡ್ಕೊತಿದ್ರು ಶಿವ ಪೂಜೆ. ನಮ್ಮ ಮನೇಲಿ ಮಾಡಲೇಬೇಕು ಅದನ್ನು. ನಾನು ಇತ್ತೀಚಿನ ದಿನಗಳಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆಲ್ಲ ಸ್ವಲ್ಪ ಲೇಜಿ ಮಾಡ್ತಿದ್ದೆ. ಹಾಗೆ ಮಾಡಿಬಿಟ್ಟು ನಾವೆಲ್ಲ ಗಂಗಮ್ಮನ ಪೂಜೆಗೆ ಅಂತ ಪಂಚಮಿ ದಿನ ಇದು, ಗಂಗಮ್ಮನ ಪೂಜೆಗೆ ಹೊರಟ್ವಿ ನಾವು. ನಮ್ಮೂರಿ ನಮ್ಮೂರಿನ ಸುತ್ತ ಹೊಸಪೇಟೆ ಡ್ಯಾಮಿಂದ ಬರುವಂಥ ಬ್ಯಾಕ್ ವಾಟರ್ ಏನಿದೆ ನಮ್ಮ ಊರಿನವರೆಗೂ ಬರುತ್ತೆ ಅದು. ಅಂದರೆ ಫಾರ್ಟಿ ಕಿಲೋಮೀಟರ್ ದೂರ ಇರ್ಬೋದು ನಮ್ಮೂರು. ಅಲ್ಲಿವರೆಗೂ ಹೊಸಪೇಟೆ ಡ್ಯಾಮಿನ ನೀರೇನಿದೆ ನೋಡಿ, ಡ್ಯಾಮಲ್ಲಿ ನಿಂತಿರೋವಂಥ ನೀರು ಅದು ನಮ್ಮೂರ್ವರೆಗೂ ಬರುತ್ತೆ. ಅಲ್ಲಿ ನಾವು ಪೂಜೆ ಮಾಡೋದಕ್ಕೆ ಅಂತ ಹೊರಟ್ವಿ. ಹೊಳೆ ದಂಡೆಗೇನೆ ಗಂಗಮ್ಮನ ಪೂಜೆ ಮಾಡಿದ್ವಿ ನಾವು. ಗಂಗೆ ಪೂಜೆ ಅಂತ ಹೇಳ್ತೀವಿ ನೋಡಿ, ಮಾಡಿದ್ವಿ. ಪೂಜೆ ಮಾಡೋದನ್ನು ಯಾರೂ ವೀಡಿಯೋ ಮಾಡ್ಕೊಂಡಿಲ್ಲ, ಸಂಕ್ಷಿಪ್ತವಾಗಿ ಹಾಕ್ತಾಯಿದ್ದೀನಿ. ಆ ಹೊಳೆ ನೋಡ್ತಾ ಇದ್ರೇ ತುಂಬ ಖುಷಿ. ನಾವೆಲ್ಲ ಚಿಕ್ಕವರಿದ್ದಾಗ ಅಲ್ಲಿ ನೆನಪು ತುಂಬಾ ಇದೆ ನನಗೆ. ನಾವು ಯಾವಾಗಲೂ ಅಲ್ಲಿ ಹೋಗ್ತಾಯಿದ್ವಿ ಊಟಕ್ಕೆಲ್ಲ ತಗೊಂಡು. ಇದೆಲ್ಲ ನೆನಪಾಗ್ತಾ ಇದೆ. ಇದು ಈಗಂತೂ ಸ್ವಲ್ಪ ಆ ರೀತಿ ಹೋಗೋದೆಲ್ಲ ಕಡಿಮೆ ಆಗಿದೆ. ಈಗ ಎಲ್ಲ ಪೂಜೆ ಆದ ನಂತರ ಅದನ್ನು ವಿಸರ್ಜನೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ನದಿಗೆ ವಿಸರ್ಜನೆ ಮಾಡ್ತಾಯಿದ್ದೀನಿ. ಪ್ರಸಾದನೂ ಕೂಡ ಅದಕ್ಕೆ ಅರ್ಪಿಸ್ತಾ ಇದ್ದೀನಿ ಈಗ. ಅದೆಲ್ಲ ಮುಗಿಸ್ಬಿಟ್ಟು ನಾವು ಮತ್ತು ಅಲ್ಲಿ ಕರಿಯಮ್ಮನ ದೇವಸ್ಥಾನ ಅಂತ ಇದೆ, ಹೊಳೆ ದಂಡಿಗೆನೆ ಕರಿಯಮ್ಮನ ದೇವಸ್ಥಾನ ಇದೆ. ಅಲ್ಲಿ ಅಲ್ಲಿ ಪಕ್ಕಕ್ಕೇ ಇದೆ ಅದು ಕೂಡ. ಅಲ್ಲಿ ನಾವು ಬಂದು ಪೂಜೆಗೆ ಅಂತ ಹೊರಟ್ವಿ. ಈಗ ನಾವು ನಮ್ಮ ತಮ್ಮನ ಕಾರಲ್ಲೇ ಬಂದ್ವಿ. ನಡ್ಕೊಂಡು ಬರೋದಕ್ಕೆ ಸ್ವಲ್ಪ ದೂರ ಆಗುತ್ತೆ ಅದು, ಕಾರಲ್ಲೇ ಬಂದ್ವಿ. ಈಗ ಪೂಜೆಗೆ ಅಂತ ಕರಿಯಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಕೂಡ ಇತ್ತೀಚಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ. ಪಾದಕೆಗೆ ನಮಸ್ಕಾರ ಮಾಡಿಬಿಟ್ಟು ನಾವೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಸುತ್ತ ನೀರಿದೆ, ಇಲ್ಲಿವರೆಗೂ ನೀರು ಬರುತ್ತೆ. ಅದು ಹೊಸಪೇಟೆ ಡ್ಯಾಮಲ್ಲಿ ನಿಂತ್ಕೊಂಡಿರೋಂಥ ನೀರು, ಬ್ಯಾಕ್ ವಾಟ್ರ್ ಏನಂತೀವಲ್ಲ ಅದು. ಎಲ್ಲರೂ ಇಲ್ಲೇ ಪೂಜೆ ಮಾಡೋದಕ್ಕೆ ಬರ್ತಾರೆ. ಆ ಊರಿನ ಜನತೆ ಎಲ್ಲ ನದಿ ದಂಡೆಗೆ ಪೂಜೆ ಮಾಡೋದು. ಅಂದರೆ ಪಂಚಮಿ ದಿನ ಎಲ್ಲರೂ ಗಂಗಮ್ಮನ ಪೂಜೆ ಮಾಡ್ತಾರೆ ನೋಡಿ, ಆ ಟೈಮಲ್ಲಿ ಇದು. ದೇವಸ್ಥಾನದಲ್ಲಿ ಎಲ್ಲರೂ ಹೋಗಿ ಪೂಜೆನೆಲ್ಲ ಮುಗಿಸ್ಬಿಟ್ಟು ನಾವು ಮತ್ತೆ ಮನೆಗೆ ಹೋಗ್ತಾಯಿದ್ದೀವಿ ಈಗ.
ನಮ್ಮ ತಮ್ಮನ ಮಗಳು. ಈ ವಿಡಿಯೋದಲ್ಲಿರೋದು ನಮ್ಮಮ್ಮ. ಅಥವಾ ಸರಿಯಾಗಿ ಬಂದಿಲ್ಲ ವಿಡಿಯೋ. ನಮ್ಮ ತಮ್ಮನ ಮಗಳು ಡ್ರೈವಿಂಗ್ ಮಾಡ್ತಿದ್ದಾಳೆ ನೋಡಿ.
ನಮ್ಮ ಜೊತೆ ನಮ್ಮ ದೊಡ್ಡಪ್ಪನ ಮೊಮ್ಮ ಮೊಮ್ಮಗಳು, ನಮ್ಮ ಅಣ್ಣನ ಮಗಳು, ಅವಳು ಸಹ ಬಂದಿದ್ಲು ಪೂಜೆಗೆ ಅಂತ. ಎಲ್ಲರೂ ಹಳೆ ನೆನಪುಗಳನ್ನ ಆಕೆಗೆಲ್ಲ ಹೇಳ್ತಾ ಇದ್ವಿ ನಾವು. ಹಂಗೆ ಮಾತಾಡ್ಕೊಂಡು ಎಲ್ಲರೂ ಬಂದ್ವಿ. ನಾವು ಜಾಸ್ತಿ ಯಾವಾಗಲಾದರೂ ರಜೆ ಇದ್ದಾಗ ನಾವು ಹೊಳೆ ದಂಡೆನಲ್ಲೇ ತುಂಬ ಕಾಲ ಕಳೆದಿದ್ದೀವಿ. ಅಂದರೆ ಅಮ್ಮ ಅಲ್ಲಿ ಅಮ್ಮವರೆಲ್ಲ ಹೋಗ್ತಾಯಿದ್ರು, ಅವ್ರ ಜೊತೆ ನಾವು ಹೋಗ್ತಿದ್ವಿ. ಅದನ್ನೆಲ್ಲ ಮಾತಾಡ್ಕೊಂಡು ನಮ್ಮ ತಮ್ಮನ ಮಕ್ಕಳ ಜೊತೆ ಖುಷಿ ಖುಷಿಯಾಗಿ ಧನುಷ್ ಕಾಲ ಕಳೆದ ಒಂದು ಎರಡು ದಿನ. ನೋಡಿ, ಇದೆಲ್ಲ ನೀರಿಂದನೇ ಗದ್ದೆಗಳನ್ನ ಎಲ್ಲ ಮಾಡ್ಕೊಂಡಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿ ಬೆಳೀತಾರೆ ಆ ಊರಲ್ಲಿ. ನೋಡಿ, ಎಲ್ಲಿ ನೋಡಿದರೂ ಗ್ರೀನ್, ಯಾವ ರೀತಿ ಹಸಿರು ಹಸಿರಾಗಿದೆ ಅಂತ. ಇನ್ನೇನು ಮನೆ ಬ ಬರ್ ಬಂತು ನಮ್ಮದು. ಎಲ್ಲರೂ ಸುಸ್ತಾಗಿದ್ದರು, ಬಂದು ಹಂಗೆ ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇನ್ನೇನು ಊಟಕ್ಕೆ ಎಲ್ಲ ರೆಡಿ ಮಾಡಿದ್ರು ಅಮ್ಮ. ಹೋಳಿಗೆ ಎಲ್ಲ ಮಾಡಿ ಮಾಡಬೇಕು ಅಂತ ಒಳಗಡೆ ಹೋದರು. ನಾನು ಇಲ್ಲಿ ನನ್ನ ತಮ್ಮನ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ದೆ. ಎಲ್ಲರೂ ಹಾಯ್ ಮಾಡ್ತಾಯಿದ್ದಾರೆ. ಈಗ ಹೋಳಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಎಲ್ರಿಗೂ ಇದನ್ನ ಹಾಕ್ಕೊಡ್ತಾಯಿದ್ದೆ. ಎಲ್ಲರೂ ಸುಸ್ತಾಗಿರೋದ್ರಿಂದ ಚಾಪೆ ಹಾಕಿದ್ರು, ಅದ್ರ ಮೇಲೆ ಒಬ್ಬರು ಕೂಡಲಿಲ್ಲ. ಇಲ್ಲಾಂದರೆ ಅಲ್ಲಿ ಅವ್ರಿಗೆ ಇಷ್ಟ ಬಂದಲ್ಲೆಲ್ಲ ಕೂತ್ ನಾ ಕೂತು ಊಟ ಮಾಡಿದರು. ನಾನು ಅಮ್ಮ ಕೂಡ ಊಟ ಮಾಡಿಬಿಟ್ಟು ಅವತ್ತಿನ ದಿನಾನ ಕಳೆದ್ವಿ. ನೆಕ್ಸ್ಟ್ ಡೇ ಊರಿಗೆ ಬರಬೇಕಲ್ಲ, ಬೆಳಗ್ಗೆ ನಾವು ಆರು ಗಂಟೆಗೇ ಹೋಗೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಆರು ಗಂಟೆಗೇ ಬಿಟ್ವಿ ನಾವು. ನಮ್ಮೂರೇನು ತುಂಬ ದೂರ ಇಲ್ಲ, ಅರ್ಧ ಕಿಲ್ ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಅಷ್ಟೇ ಆಗೋದು ಇಲ್ಲಿಂದ ಅಲ್ಲಿಗೆ ಬರೋದಕ್ಕೆ. ಎಲ್ಲರೂ ಈಗ ಊರಿಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಏನೇ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you.